ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರೈತ ರಾಷ್ಟ್ರದ ಬೆನ್ನೆಲುಬು ಅಂತ ಕೇವಲ ಮಾತಿನಲ್ಲೇ ಹೇಳೋದಾಗ್ತಿದೆ ಹೊರತು ರೈತರಿಗೆ ಯಾವುದೇ ಒಂದು ಅನುಕೂಲವಾಗುವಂಥ ರೀತಿ ಸರ್ಕಾರಗಳು ಬರ್ತಾ ಇಲ್ಲ. ರೈತರಿಗೆ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾನೇ ಇದ್ದಾರೆ. ಹಿಂದೆನೂ ಅನುಭವಿಸಿದ್ದಾರೆ, ಇವತ್ತು ಅನುಭವಿಸ್ತಾ ಇದ್ದಾರೆ, ಮುಂದೆನೂ ಅನುಭವಿಸ್ತಾರೆ ಅನ್ನೋ ಘಟನೆಗಳು ಮರುಕಳಿಸ್ತಾನೇ ಇವೆ. ಕಾರಣ ಇಷ್ಟೇ, ಈ ಇದುವರೆಗೂ ಕಬ್ಬು ಬೆಳೆಗಾರರು ಹೋರಾಟ ನಡೆಸಿ ಅದರಲ್ಲಿ ಏನೋ ಒಂದು ಸರ್ಕಾರ ಅವ್ರಿಗೊಂದು ಬೆಂಬಲ, ಕನಿಷ್ಠ ಬೆಂಬಲ ಬೆಲೆ ಕೊಡ್ತು, ಅದು ಮುಗೀತು ಅನ್ನೋಷ್ಟರಲ್ಲಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದಲ್ಲಿ ಒಂದು ಮನಕಲಕುವಂಥ ಘಟನೆ ಜರುಗಿದೆ. ಏನಪ್ಪ ಅಂತಂದರೆ, ಒಬ್ಬ ರೈತ ಫೈನಾನ್ಸ್ನವರ ಕಿರುಕುಳವನ್ನು ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಫೈನಾನ್ಸ್ನಲ್ಲಿ ಏನೋ ಕಷ್ಟಕ್ಕೆ ಸಾಲ ತೊಗೊಂಡಿರ್ತಾರೆ ರೈತರು, ಆದರೆ ಫೈನಾನ್ಸ್ನವರು ರೈತರ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಅವರಿಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಯಾವ ರೈತನೂ ಯಾವ ಫೈನಾನ್ಸ್ದ ಸಾಲನ ಮುಳುಗಿಸೋಲ್ಲ, ಸಾಲ ಕಟ್ಟೇ ತೀರ್ತಾನೆ. ಆದರೆ ಇಲ್ಲಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದಲ್ಲಿ ಮಣ್ಣೂರಿನಲ್ಲಿರುವಂಥ ಒಂದು ಕೋಆಪ್ರೇಟಿವ್ ಸೊಸೈಟಿನಲ್ಲಿ ರೈತ ಸಾತೇರಿ ಹೊನ್ನಪ್ಪ ರುಟ್ಕೋಟೆ ಅನ್ನೋ ರೈತ, 78 ವರ್ಷದ ರೈತ ಸಾಲ ತಗೊಂಡು ಆತ್ಮಹತ್ಯೆಗೆ ಶರಣಾಗಿದೆ. ಕಾರಣ ಇಷ್ಟೇ, ಆ ರೈತ ಒಂದು ಫೈನಾನ್ಸ್ನಲ್ಲಿ ಏನು ಆ ಮಣ್ಣೂರು ಕೋಆಪ್ರೇಟಿವ್ ಸೊಸೈಟಿನಲ್ಲಿ 12 ಲಕ್ಷ ರೂಪಾಯಿ ಸಾಲ ತೊಗೊಂಡಿರ್ತಾನೆ. 4 ಲಕ್ಷ ರೂಪಾಯಿನ ವಾಪಸ್ಸು ಮರುಪಾವತಿಯನ್ನು ಮಾಡಿರ್ತಾನೆ. ಆದರೆ ಫೈನಾನ್ಸ್ನವರು ಮಿಕ್ಕಿರೋ 8 ಲಕ್ಷಕ್ಕೆ ವಸೂಲು ಬಡ್ಡಿ ಅಂತ 16 ಲಕ್ಷ ರೂಪಾಯಿವರೆಗೂ ಅವನಿಗೆ ನೀನು 16 ಲಕ್ಷ ರೂಪಾಯಿ ಕಟ್ಟಲೇಬೇಕು ಫೈನಾನ್ಸ್ಗೆ ಅಂತ ಕಿರುಕುಳ ನೀಡಿ ಕೋರ್ಟಿಂದ ಆದೇಶ ಹೊರಡಿಸಿ ಅವನ ಮನೆಗೆ ಕೋರ್ಟಿಂದ ಬಂದಂಥ ಒಂದು ನೋಟಿಸನ್ನು ಹಚ್ಚಿ ನಿನ್ನ ಮನೇನ ಹರಾಜು ಮಾಡ್ತೀವಿ ಅಂತ ಹರಾಜು ನೋಟಿಸನ್ನು ಅವನ ಮನೆ ಬಾಗಿಲಿಗೆ ಅಂಟಿಸಿ, ಅಷ್ಟೇ ಅಲ್ಲದೇ ಅಕ್ಕಪಕ್ಕದ ಅಂದರೆ ಏನು ಕಡೋಲಿ ಗ್ರಾಮ ಹಾಗೂ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಒಂದು ಡಂಗೂರ ಸಾರಿಸಿ ರೈತ ಸಾತೇರಿ ಮನೆಯನ್ನು ನಾವು ಹರಾಜು ಮಾಡ್ತೀವಿ ಅಂತ ಏನು ಡಂಗೂರ ಹೊರಡಿಸಿದಾಗ ಇನ್ನೇನು ಫೈನಾನ್ಸ್ನವರು ನನ್ನ ಮನೇನ ಹರಾಜು ಹಾಕ್ತಾರೆ, ನಾನು ಬೀದಿಗೆ ಬಿದ್ದೇ ಬಿಡ್ತೀನಿ ಅಂತ ಹೆದರ್ಕೊಂಡು ರೈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅಲ್ಲ, ರೈತ ಸಾಲ ಮಾಡೋದೇನೆ ಏನಕ್ಕೆ ರೀ? ನಮ್ಮಂಥವ್ರ ಹೊಟ್ಟೆ ತುಂಬಿಸೋಕ್ಕೆ. ಯಾಕಪ್ಪ ರೈತರು ಅಂದರೆ ಅಷ್ಟೊಂದು ಇದಾಗೋಯ್ತಾ? ರೈತ ಏನಕ್ಕೆ ಸಾಲ ಮಾಡಿರ್ತಾನೆ? ಅವನು ಮನೆ ಐಷಾರಾಮಿ ಮನೆ ಕಟ್ಟೋಕ್ಕಾಗಲಿ ಅಥವಾ BMW Benz ಕಾರ್ಗಳಲ್ಲಿ ಓಡಾಡೋಕ್ಕಲ್ರಿ. ರೈತ ಸಾಲ ಮಾಡೋದೇ ಅವ್ನು ಬೆಳೆ ಬೆಳೆಯೋಕ್ಕೆ, ಬೀಜಕ್ಕೂ ಗೊಬ್ಬರಕ್ಕೂ, ಏನೊಂದು ರೈತರಿಗೆ ಕೂಲಿ ಕೆಲ್ಸಕ್ಕೆ ಬರುವಂಥ ಕೂಲಿಕಾರರ ಸಂಬಳ ಕೊಡೋಕ್ಕೂ ಬೇರೆ ಏನೇನಕ್ಕೂ ಸಾಲ ಮಾಡಿರ್ತಾನೆ. ಆದರೆ ಅಂಥ ರೈತನಿಗೆ ಭದ್ರತೆ ಇಲ್ಲ ಅಂದಾಗ ಆ ರೈತ ಆತ್ಮಹತ್ಯೆಗೆ ಶರಣಾಗೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗೋಗಿದೆ. ಆದ್ದರಿಂದ ಸರ್ಕಾರ ಇಂಥದಕ್ಕೆಲ್ಲ ಕಡಿವಾಣ ಹಾಕಬೇಕು. ಏನು ಇವಾಗ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆದಾಗ ಅವ್ರಿಗೆ ಒಂದು ಕಂಡೀಷನ್ನು ಹಾಕಿ ಅವ್ರನ್ನ ಮೈಕ್ರೋ ಫೈನಾನ್ಸ್ ಹಾವಳಿನ ಕಡಿಮೆ ಮಾಡಿದ್ದಾರೆ ಅಂತ ಕೇವಲ ಮೇಲ್ನೋಟಕ್ಕೆ ಅದು ಕಾಗದ ಪತ್ರಗಳಲ್ಲಿ ಮಾತ್ರ ಇದೆ, ಆದರೆ ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ. ಇನ್ನೂ ಕೂಡ ಸಾಕಷ್ಟು ಫೈನಾನ್ಸ್ಗಳು ತಮ್ಮ ಸಾಲವನ್ನು ಮರುಪಾವತಿಸಿಕೊಳ್ಳ ಅಂದರೆ ರಿಕವರಿ ಮಾಡಲು ಸಾಕಷ್ಟು ಸಾರ್ವಜನಿಕರಿಗೆ, ರೈತರಿಗೆ ಕಿರುಕುಳ ಕೊಡ್ತಾನೆ ಇದ್ದಾರೆ. ಆ ಕಿರುಕುಳದಿಂದ ಬೇಸತ್ತು ರೈತರಾಗಲಿ, ಕೆಲವೊಂದು ಸಾರ್ವಜನಿಕರು, ಉದ್ದಿಮೆದಾರರು ಯಾರು ಆತ್ಮಹತ್ಯೆ ಮಾಡ್ಕೊಳ್ಳ, ರೈತರು ಸಾಕಷ್ಟು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇನ್ನಾದರೂ ರೈತರು ಈ ಕುರಿತು ಅಪ್ಪ ಸಾಹೇಬ್ ದೇಸಾಯಿ ಅವರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ನೋಡಿರಿ, ಇದೇ ರೀತಿ ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಹೋದರೆ ಯಾರು ಇನ್ಮೇಲೆ ಕೃಷಿನ ನಂಬ್ಕೊಂಡು ಯಾರೂ ಜೀವನ ಮಾಡಲ್ಲ, ಅವ್ರ ಮಕ್ಕಳನ್ನ ಯಾರೂ ರೈತರು ಮಾಡೋಕ್ಕೆ ಇಷ್ಟಪಡಲ್ಲ. ಆವಾಗ ಪರಿಸ್ಥಿತಿ ಎಲ್ಲಿಗೋ ವಿಕೋಪಕ್ಕೆ ತಿರುಗುತ್ತೆ. ಆದ್ದರಿಂದ ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ರೀತಿ ಫೈನಾನ್ಸ್ಗಳಿಗೆ ಒಂದು ಏನಪ್ಪ ಅಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ರೈತರ ವಿಚಾರದಲ್ಲಿ ಸ್ವಲ್ಪ ಹತೋಟಿಗೆ ತೊಗೊಂಬಂದು ರೈತರಿಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಬೇಕು. ಸಡನ್ನಾಗಿ ಕೋರ್ಟಿಂದ ಆರ್ಡ್ರ್ ತಂದು ಕೋರ್ಟ್ ಆರ್ಡ್ರ್ ಕೊಟ್ಟು ಅವ್ರ ಮನೆ ಹರಾಜು ಮಾಡೋದಾಗಲಿ, ಅವ್ರಿಗೆ ಒಂದು ಮಾನಸಿಕ ಹಿಂಸೆ ಕೊಡೋದಾಗಲಿ ಇಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ಅಪ್ಪ ಸಾಹೇಬ್ ದೇಸಾಯಿ ಅವರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಅವರ ಮನೆಯವರ ದುಃಖಗಳನ್ನಂತ ನೋಡೋಕ್ಕಾಗ್ತಾಯಿಲ್ಲ. ಇನ್ನಾದರೂ ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ, ಈ ಒಂದು ಕೋಆಪ್ರೇಟಿವ್ ಸೊಸೈಟಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, ಇವರ ಒಂದು ಕಿರುಕುಳಕ್ಕೆ ಇವರ ಸಾಲ ಮರುಪಾವತಿ ಮಾಡಿಕೊಳ್ಳಿ. ಆದರೆ ರೈತರ ವಿಚಾರದಲ್ಲಿ ಸ್ವಲ್ಪ ಒಂದು ಏನು ಮಾನವೀಯತೆಯನ್ನು ತಗೊಂಡು ಅವ್ರಿಗೆ ಆದಂಥ ಒಂದಷ್ಟು ಕಾಲಾವಕಾಶಗಳನ್ನು ಕೊಟ್ಟರೆ ರೈತರು ಸಾಲವನ್ನು ಮರುಪಾವತಿಸ್ತಾರೆ. ಆದ್ದರಿಂದ ಎಲ್ಲ ಫೈನಾನ್ಸ್ನವ್ರಿಗೆ, ಆಮೇಲೆ ನಾವು ಜಿಲ್ಲಾಡಳಿತ ಕೇಳೋದಷ್ಟೇ, ರೈತರ ವಿಚಾರದಲ್ಲಿ ಸ್ವಲ್ಪ ಮಾನವೀಯತೆ ಮೆರೀರಿ ಅಂತ ಹೇಳ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV.
ಇದು ಸಣ್ಣ ರೈತರ ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆ ರೀ. ಇದು ಭಾರಿ ಕೆಟ್ಟ ಘಟನೆ ರೀ. ಯಾಕಂದ್ರೆ ಇಡೀ ಮಾನವ ಕುಲ, ರೈತ ಕುಲಾನ ಒಂದು ನಾಚ್ಕೊಳ್ಳುವಂಥ ಘಟನೆ ರೀ. ಏನು ರೀ ಸಣ್ಣ ರೈತ ಆತ್ಮಹತ್ಯೆ ಮಾಡ್ಕೋತಾನಂದ್ರೆ ಇದೇನು ಈ ದೇಶನಾಗ ಸರ್ಕಾರ ಐತೋ ಇಲ್ಲೋ, ಯಾರ ಅಧಿಕಾರಿಗಳು ಅದಾರೋ ಇಲ್ಲೋ, ಏನು ದಾದೈತೋ ಇಲ್ಲೋ ಅನ್ನೋದನ್ನ ಒಂದು ವಿಶೇಷ ರೀ ಅದು. ಯಾಕಂದ್ರೆ ಆ ರೈತ ಹೋಸಲನ ಮುಖ್ಯವಾಗಿ ಹೇಳಬೇಕಾದ್ರೆ ಹೋಸಲ ಒಂದು 400 ಚೀಲ ಅಷ್ಟು ಕ್ಯಾಬೇಜ್ ಬೆಳೆದೈತ್ರಿ. ಆ ಕ್ಯಾಬೇಜ ಸಂಪೂರ್ಣ ಧಾರಣೆ ಕುಸಿದು ಹೋಯ್ತ್ರಿ. ಆ ಟೈಮ್ದಾಗನ ಎಲ್ಲ ಧಾರಣೆ ಕುಸಿದು ಹೋಗೋತ್ಲ, ಆ ಹೊಲ್ದಾಗನ ಕೊಳತು ಹೋತ್ರಿ ಸರ್. ಯಾಕಂದ್ರೆ ಈ ರೀತಿ ಸಣ್ಣ ರೈತರಿಗೆ ಮ್ಯಾಗಿನ ಮ್ಯಾಗ ಇಂಥ ಘಟನೆಗಳು ಆಗೋದ್ರಿಂದ ಅವು ರೈತರ ಮನಸ್ಥಿತಿನ ಎಲ್ಲ ಕೆಟ್ಟ ಹೋಗೈತ್ರಿ. ಅದ್ರಾಗನ ಇದೇನು ಸಾಲ ಪಡ್ಕೊಂಡಿದ್ರಿ, ಮಾರ್ಕಂಡೆ ಸೊಸೈಟಿಯಿಂದ ಏನು ಒಂದು 12 ಲಕ್ಷ ಸಾಲ ಪಡ್ಕೊಂಡಿದ್ರಿ. ಯಾವ್ದಕ್ಕೆ ಪಡ್ಕೊಂಡಿದ್ರಿ? ಮ್ಯಾಗಿನ ಮ್ಯಾಗ ಕೃಷಿಯಲ್ಲೇ ಲಾಸ್ ಆಗೋದ್ರಿಂದ, ಅದು ಇದು ಆಗೋದ್ರಿಂದ, ಬಾವಿ ನೀರು ಕಡಿಮೆ ಆಗೋದ್ರಿಂದ, ಅಥವಾ ಈ ಇದೇನು ಧಾರಣೆ ಕುಸಿತದಿಂದ, ಇವೆಲ್ಲ ಕಾರಣದಿಂದ ಅವ್ರೇನು ಮಾಡ್ತಾರೆ ಸಣ್ಣ ರೈತರು ಕೃಷಿ ಇದು ಮನೆ ಸಾಲ ತೆಗಿತಾರೆ, ಮತ್ತೆ ಎತ್ತರದ ಮ್ಯಾಗ ಸಾಲ ತೆಗಿತಾರೆ, ಮತ್ತೆ ಎಲ್ಲಿ ಹಾಕ್ತಾರೆ? ಕೃಷಿಗನ್ನ ಹಾಕ್ತಿರ್ತಾರೆ. ಅದು ಸರ್ಕಾರಕ್ಕೆ ಇದು ಬೇರೆನ ಅನಿಸ್ತೈತ್ರಿ. ಅದು ಸೊಸೈಟಿ ಸಾಲ, ಅದು ಕೃಷಿ ಸಾಲ ಅಲ್ಲ ಅನ್ನೋಂಥ ಮಾತುಗಳು ಮಾತಾಡ್ಕೊಂತ ಹೋಗ್ತಿರ್ತಾರೆ. ಆದರೆ ಇದು ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಇದೆಲ್ಲ ಗೊತ್ತಿದ್ದ ಸಂಗತೇನಾರ ಕೃಷಿ ಮಾಡಿ ತೆಗಿತಾರೋ, ಆ ನಂತರ ಇದು ಮನೆ ಸಾಲ ಅಂತ ಅಂತ ಇವೆಲ್ಲ ಪ್ರಚಾರ ಆಗ್ತಿರ್ತಾವೆ. ಏನು ಕೃಷಿ ಮ್ಯಾಗ ತೆಗ್ದಿರ್ತಾನೆ, ಕೃಷಿ ನುಕ್ಸಾನ ಆತಂತಾನೆ ತೆಗ್ದಿರ್ತಾನೆ ರೀ. ಆದರೆ ನಿಜವಾಗಿ ನೋಡ್ರ, ಇದು ಮನೆ ಸಾಲ ಯಾಕೆ ತೆಗಿತಾರೆ ರೀ? ಸರ್ಕಾರ ಇದೇನು ಮಾಡ್ತೈತ್ರಿ, ಸಣ್ಣ ರೈತರಿಗೆ ಸಾಲನ ಕೊಡಂಗಿಲ್ಲ ರೀ. ಈ ಸಣ್ಣ ರೈತರಿಗೆ ಸಾಲ ಕೊಡಬೇಕಂತ ಅದೆಷ್ಟೋ ವರ್ಷದಿಂದ ಹೋರಾಟ ಮಾಡ್ಕೊಂತ ಕಳೆದ 20 ವರ್ಷದಿಂದ ಸಣ್ಣ ರೈತರಿಗೆ ಸರ್ಕಾರಿ ಸಾಲ ಸಿಗಂಗಿಲ್ಲ, ಅವರೆಲ್ಲ ಖಾಸಗಿ ಸಾಲದಾಗನೇ ಬೀಳ್ತಾರಂತ ಅದೆಷ್ಟೋ ದಿವಸದಿಂದ ಮನವಿ ಕೊಡ್ತಾರೆ. ಸುಮಾರು 1,000 ಮನೆ ಕೊಟ್ಟಿದ್ದಾರೆ 20 ವರ್ಷದಿಂದ. ಆದರೆ ಯಾರೂ ಈ ಕಡೆ ಗಮನನ ಹರಿಸಾಕಿಲ್ಲ ರೀ. ಈ ಅದ್ರ ಫಲಾನ ಇದು ಸಣ್ಣ ರೈತರ ಸುಸೈಡ್ ರೀ. ಸಣ್ಣ ರೈತ ನೈನಾಗ ಹಾಕೋವಂಥ ಪರಿಸ್ಥಿತಿನ. 12 ಲಕ್ಷ ಸಾಲ ಯಾಕೆ ತೆಗೆದಿದ್ರಿ? ಮ್ಯಾಗಿನ ಮ್ಯಾಗ ಕೃಷಿಗೆ ಲುಕ್ಸಾನ್ ಬರೋದ್ರಿಂದ 12 ಲಕ್ಷ ಸಾಲ ತೆಗೆದ್ರಿ. ಮತ್ತು ಮನೆ ಬೇಕಂದ್ರೆ ಬೇಡ, ಸಣ್ಣ ರೈತಗೆ ಬದುಕೋ ಹಕ್ಕೈತೆ ಇಲ್ರೋ? ಇವೆಲ್ಲ ಕಾರಣದಿಂದ 12 ಲಕ್ಷ ಸಾಲ ತೆಗೆದ್ರಿ. 12 ಲಕ್ಷ ಸಾಲ ತೆಗೆದು 4 ಲಕ್ಷ ತುಂಬಿದನ್ರಿ. ಅವರು ಸೊಸೈಟಿಯವರು 4 ಲಕ್ಷ ಬರೀ ಕೋರ್ಟ್ಗೆನ ಹಾಕಿದಾವ ಅಂತ ಹೇಳ್ತಾರೆ ಸರ್. ಮತ್ತು ಒಮ್ಮೆ ವಿಸಿಟ್ಗೆ ಬಂದ್ರೆ ಅವರು ಏನೋ ಒಂದು 10,000 ರೂಪಾಯಿ ಅದ ಬರೀ ವಿಸಿಟ್ಕನ ಅವರು ಖರ್ಚು ಮಾಡಿರ್ತಾರೆ. ಇವೆಲ್ಲ ಅವರು ಆ ಥರ ದಾಖಲೆಗಳು ಅದಾವ್ರಿ. ಅದ್ರ ನಾ ಏನು ಅನ್ನೋದ್ರಿ ಸರ್, ಈ ಸಣ್ಣ ರೈತ ಏನು ಉಗ್ರವಾದಿ ಏನ್ರಿ? ಎಲ್ಲ ದರೋಡೆ ಮಾಡಿದನ್ರೋ, ಏನು ತುಡುಗು ಮಾಡಿದನ್ರೋ, ಏನು ಯಾರ್ದು ಮನೆ ಸುಟ್ಟಿದನ್ರೋ? ಏನೂ ಇಲ್ಲ ಸರ್. ಇಂಥ ಪರಿಸ್ಥಿತಿ ಒಳಗೆ ಸಾಲ ತೆಗ್ದನು ತುಂಬ ಆಗಲಿಲ್ಲ ರೀ ಸರ್ ಸರಿಯಾಗಿ ಟೈಮ್ಗೆ. ಇಂಥ ಇದ್ರಾಗ ಅವರೆಲ್ಲ ಕೋರ್ಟ್ ನೆವ ಮುಂದೆ ಮಾಡ್ಕೊಂಡ, ಕಾನೂನು ನೆವ ಮುಂದೆ ಮಾಡ್ಕೊಂಡ ಬಂದ ಕೇಸಿಂದ 31ನೇ ತಾರೀಕು ಲಾಸ್ಟ್ ಇದ್ದರು ಸಹಿತ 25ನೇ ತಾರೀಕಿಗೆ ಮನ್ಯಾಗ ಬಂದಿದ್ದಾರೆ ಸರ್. 25ನೇ ತಾರೀಕು ಮನ್ಯಾಗ ಬಂದ ಮನೆ ಖಾಲಿ ಮಾಡಿರಿ, ಮನೆ ನಾವು ಲಿಲಾವ್ ಮಾಡ್ತೇವೆ, ಮನೆ ಹರಾಜು ಆಗಿ ಹೋಗೈತೆ ಅಂತ ಹೇಳ್ರಿ. ಯಾವುದೋ ಒಂದು ಪಟಾಣದ ಹೆಸರು ಹೇಳಿದಾರೆ. ಪಟಾಣ ಈಗಾಗಲೇ ನಮ್ಮದವ್ರೆ ಸೌದಾ ಆಗೈತೆ. ಈ ಮನೆ ಈಗ ಹಣ ತುಂಬ್ರಿ, ಸಂಪೂರ್ಣ ಹಣ ತುಂಬ್ರಿ, ಮನೆ ಇಡ್ತೇವೆ, ಇಲ್ಕ ಮನೆ ಈಗ ಏನು ಮಾಡ್ತೇವೆ ಹರಾಜು ಆಗಿ ಹೋಗೈತೆ ಅಂತ ತಿಳ್ಕೊರಿ. ಈರೆಲ್ಲ ಈ ಮನೆ ಮಂದಿಗೆಲ್ಲ ಅಂಜಿಸ್ಕೊಂತಿದ್ದಾನೆ. ಈ ಒಂದು ಕಾರಣದಿಂದ ರೈತಿಗೆ ಏನೈತೆ ಅದೇ ದಿವಸ ಮಾನಸಿಕ ಆಗೈತೆ ರೀ. ಮಾನಸಿಕ ಆಗೋದ್ರಿಂದ ಊಟ ನೀರ ಏನೆಲ್ಲ ಬಿಟ್ಟು ಕೊಟ್ಟಿದ್ದಾನೆ ರೀ. 3 ದಿವಸ ಊಟ ನೀರ ಬಿಟ್ಟು ಕೊಟ್ಕೊಂಡು ಅತಿ ಮಾನಸಿಕವಾಗಿ ಆ ರೈತ ನೇಣಿಗೆ ಶರಣಾಗಿದ್ದಾನೆ. ಇದು ಮಾನವ ಕುಲ ನಾಚುವಂಥದ್ರಿ. ಅವೇನು ದರೋಡೆಕೋರಲ್ಲ, ಉಗ್ರವಾದಿ ಅಲ್ಲ, ಏನು ಬಿಟ್ಟು ಏನೂ ಅಲ್ಲ, ಏನು ಒಂದು ಅಡಿಕೆ ಹೋಳ ಸಹಿತ ಬಾಯ ಹಾಕಲಿ ಇಷ್ಟು ಪ್ರಾಮಾಣಿಕ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇಡೀ ಮಾನವ ಕುಲ ರೈತ ಕುಲನ ಇವರೆಲ್ಲ ನಾಚುವಂಥ ಘಟನೆ ಆಗೈತ್ರಿ ಸರ್. ಆಗ್ಬಾರ್ದು. ಹಾಂ, ಊರಾಗ ಅಷ್ಟೇ ಅಲ್ರಿ, ಸ್ಪೀಕರ್ ಹಚ್ಚಿರಿ, ಸ್ಪೀಕರ್ ಹಚ್ಚಿದ್ದಾರೆ. ಊರೆಲ್ಲ ಅಷ್ಟು 4 ಊರನ್ನು ಎಲ್ಲ ತಿರುಗಾಡಿದೆ ಸರ್. ಅಂದ್ರೆ ಉದ್ದೇಶ ಏನ್ರಿ, ಈ ಮನೆ ಹರಾಜು ಮಾಡೋದು, ಮನೆ ಯಾರಿಗಾರೆ ಕೊಡೋದು, ಅತ್ತಾಗೂ ಲಾಭ ಹುಡ್ಕೋದು, ಇಂಥ ಒಂದು ದಂಧೆನ ಮಾಡತ್ತಾರೆ ಸರ್. ಮತ್ತು ಬೇರೆದ ಅಧಿಕಾರಿಗಳು ಏ ಇಲ್ಲ ನಾವು ಪ್ರಾಮಾಣಿಕರು, ಅವಾರ್ಡ್ ಸಿಕ್ಕೈತಿ ನಮ್ಮ ಸೊಸೈಟಿಗೆ ಅವಾರ್ಡ್ ಸಿಕ್ತೈತಿ, ಹೀಗೆಲ್ಲ ಮಾಡ್ತಾರೆ. ಅವಾರ್ಡ್ ಸಿಕ್ಕವರು ಆ ಮ್ಯಾನೇಜರ್ ಈ ಸ್ಯಾಂಕ್ಷನ್ ಮಾಡಬೇಕಾದ್ರೆ 12,000 ರೂಪಾಯಿ ಲಂಚ ತಿಂದಂಡ್ರಿ ಸರ್ ಮ್ಯಾನೇಜರ್. ಅವ್ರವ್ರು ಹೇಳ್ತಾರೆ ಸರ್ ಮನೆಯವರು, ಈ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ಲೋನ್ ಸ್ಯಾಂಕ್ಷನ್ 12,000 ರೂಪಾಯಿ, 15,000 ರೂಪಾಯಿ, 15,000 ರೂಪಾಯಿ ಲಂಚ ತೊಗೊಂಡು ಕಿಸಿಂದ ಈ ಕೆಲಸ ಮಾಡಿದ್ದಾರೆ. ಇವಕ್ಕೇನು ಅವಾರ್ಡ್ ತೊಗೊಂಡಾರ ಅಂತಾರೆ ಸರ್. ಇಷ್ಟೆಲ್ಲ ಅವಾರ್ಡ್ ತೊಗೊಂಡು ಅದಕ್ಕೆ ರೀ ನೇಣು ಹಾಕಾಕ್ರಿ, ರೈತರನ್ನ ನೇಣು ಹಾಕೋದು, ರೈತರಿಂದ ವಸೂಲಿ ಮಾಡೋದು, ರೈತರನ್ನ ಶೋಷಣೆ ಮಾಡೋದು, ಆ ನಂತರ ತಮ್ಮ ಮೋಜು ಮಜಾ ಮಾಡೋದು. ಇದ್ರ ಬಿಟ್ಟು ಬಾಕಿದ್ದೇನೇ ಸರ್. ಬರೀ ಎರಡು ದಿವಸ ಅವಧಿ ಕೊಡ್ರಿ ಅಂತ ನಮ್ಮ ತಾಯಿ ಹೆಣ್ಮಕ್ಳು ಈ ಬೇಡ್ಕೊಂಡ್ರೆ ಸಹಿತ ಅವ್ರು ಕೇಳಲಿಲ್ಲ. ಇದು ಏನು ಮನುಷ್ಯತ್ವನ ಮೆಟ್ಟಿನಿಂದ ತುಳಿದ ಕೇಸಿಂದ ಇವರೆಲ್ಲ ಹೆಂಗೆ ಸೊಸೈಟಿ ನಡೆಸ್ತಾರೆ? ಮತ್ತು ಅಧಿಕಾರಿಗಳು ಯಾಕೆ ಗಪ್ಪತ್ತಾರೆ ಸರ್? ಈ ರಾಜಕಾರಣಿಗಳು ಎಲ್ಲಿ ಅದಾರೆ ಸರ್? ಇನ್ನವ್ರಿಗೆ 31ನೇ ತಾರೀಕು ಸುಸೈಡ್ ಆದನು ಒಬ್ಬ ರಾಜಕಾರಣಿನೂ ಇಲ್ಲಿ ಈ ಕಡೆ ಚಕಾರಿ ಹತ್ತಿಲ್ಲ, ಏನಾಗೈತೆ ಅಂತ ಕೇಳಲಿಲ್ಲ.
ಯಾದಕ್ಕೆ ಇವ್ರು ಮತ ತೋತೀರಿ? ಸಣ್ಣ ರೈತರದ್ದು ಮತ ಯಾದಕ್ಕೆ ತೋತೀರಿ ಸರ್? ಆ ಕಾರಣ ಹೊಲ 1 ಎಕರೆ ಐತ್ರಿ ಸರ. 1 ಎಕರೆದಾಗ ಕೈ ಅದು ಹೂಕೋಸು, ಎಲ್ಕೋಸು ಇಂಥವೆಲ್ಲ ಬೆಳಿತಾರೆ, ತರಕಾರಿ ಬೆಳಿತಾರೆ ಸರ್. ಮತ್ತು ತರಕಾರಿಯಾಗ ಅದು ಮ್ಯಾಗಿನ ಮ್ಯಾಗ ಇದು ಲ್ಯಾಟ್ರಿ ವ್ಯವಸ್ಥೆ ಆಗಿತ್ತು. ತರಕಾರಿಯ ಬೆಳೆಯೋರು ಅಂದ್ರೆ ಅದು ಲ್ಯಾಟ್ರಿ ವ್ಯವಸ್ಥೆ. ಯಾವ ಒಂದು ಲ್ಯಾಟ್ರಿ ಹತ್ತೈತಿ, ಒಂದು 10 ಸಲ ಹೋಗ್ತೈತಿ. ಇಂಥ ಒಂದು ಪರಿಸ್ಥಿತಿ ಐತ್ರಿ. ಇದೇ ಸರ್ಕಾರಕ್ಕೆ ನಾವು ತಿಳಿಸ್ಕೊಂಬಂದಿದ್ದು. ಇದು ರೈತರ ರಿಯಲ್ ಸ್ಟೋರಿ ರೀ ಸರ್.
ಓಕೆ, ನಿಮ್ಮ ಹೆಸರು ಸರ್?
ನಾವು ಅಪ್ಪ ಸಾಬ್ ದೇಸಾಯಿ.
23 ತಾರೀಕು 5 ಗಂಟೆಗೆ ಅವ್ರು ಬಂದ್ರು ರೀ. ನಾಲ್ಕು ಮಂದಿ ಬಂದ್ರೆ ಮನ್ಯಾಗ ಆ ಕಡೆ ಹಿಂದೆ ಮಟ್ಟ ನೋಡಿ ಮಾಪ್ ತೆಗೆದ್ರು, ತೆಗೆದು ಹೋದ್ರಿ. ಏನು ಮಾಡತ್ತೀರಿ ಅಂತ ನಾ ಕೇಳಿನ್ರಿ. ಅವ್ರು ಏನು ಮಾತಾಡಕ್ಕೆ ಇಲ್ಲರಿ. ಹಿಂದಿನ 25ಕ್ಕೆ ತಾರೀಕಿನಾಗ ಬಂದ್ರು, ಗಾಡಿ ತಗೊಂಡು ಬಂದ್ರು. 10, 12 ಮಂದಿ ಇದ್ರು ಅವ್ರು. ಅವ್ರು ಮತ್ತು ಗಾಡಿಗೆ ಒಂದು ಬ್ಯಾನರ್ ಕಟ್ರು, ಮನಿಗೆ ಒಂದು ಬ್ಯಾನರ್ ಕಟ್ರು. ಮತ್ತು ನಿಮ್ಮ ಕೈ ಮುಗಿತೇವೆ ರೀ ನಿಮ್ಗೆ, ನಿಮ್ಮಂಥ ನಮ್ಮಂಥ ನಿಮ್ಮ ಅವ್ವ ಅಪ್ಪ ಇಲ್ಲಿ ಏನ್ರಿ ಅಪ್ಪ. ಮತ್ತು ನಾವು BP sugar patient ಅದೇವು. ಒಂದು ಇನ್ನು 4 ದಿವ್ಸ ಕೇಳಿರಿ, ಇನ್ನು 31 ತಾರೀಕು ಐತಿ ಖರೆ, ನೀವು ಇಂದ ಬಂದಿರಿ, ನಾವು ಏನಾರ ಮಾಡ್ತೇವೆ ಅಂದ್ರೆ ಅವ್ರು ಏನು ಕೇಳಲಿಲ್ಲ. ಹಂಗೆ ಆದ್ರೆ ಅವ್ರಿಗೆ ಇವರು ಕೇಳ್ರು. ಮತ್ತು ಅವಾಗಿಂದ ಹೊರಗೆ ಹೋಗಿಲ್ಲ ರೀ ನಮ್ಮ ಹಿರಿಯ. ಮತ್ತು ಹಿಂಗೆ ಮಾಡ್ಕೊಂಡ್ರು ಅವರು.
ಎಷ್ಟು ಎಷ್ಟು ಅಮೌಂಟ್ ತೊಗೊಂಡಿದ್ರು?
ಅಮೌಂಟ 12,000, 12 ಲಕ್ಷ, 12 ಲಕ್ಷ.
12 ಲಕ್ಷ. ಎದಕ್ಕೆ, ಹೊಲಕ್ಕೆ ತೊಗೊಂಡಿದ್ರನ್ರಿ?
ಹ್ಞೂ, ಅದ್ರಾಗಿಂದ 4 ಲಕ್ಷ ನಾವು ತುಂಬಿದ್ದು ರೀ.
ಹ್ಞೂ
ಮತ್ತು ಅವರು ಬಂದಿರೋ ಅಂದೂ 40,000 ತುಂಬಿ ಹುಡುಗಿ ತುಂಬಿ ಬಂದಿರು.
ಹ್ಞೂ ಹ್ಞೂ
ಮತ್ತು ಅದು ಏನು ಅವ್ರು ಏನು ಇದನ್ನು ಮಾಡಲಿಲ್ಲ ರೀ.
ಹ್ಞೂ
ಮತ್ತು ಒಟ್ಟು ಅವ್ರು ಕೇಳಲಿಲ್ಲ ರೀ. ಕೈ ಮುಗಿದು ನಾನು ರಗಡ ಹೇಳೀನಿ ಖರೆ, ಅವ್ರು ಏನು ಕೇಳಲಿಲ್ಲ.
ಹ್ಞೂ ಹ್ಞೂ.
ಅವ್ರು ಏನು ದಗ್ದ ಮಾಡೋದು ಅದು ಮಾಡಿ ಹೋದರು ಊರು.
ಯಾವ ಯಾವ ಇದು ತುಂಬುದು, ಯಾವ ಬ್ಯಾಂಕ್ ಅದು ರೀ?
ಹಾಂ, ಅದು ಹಾಂ, ಮಾರ್ಕಂಡೆ ಸೊಸೈಟಿ.
ಸರ್, ಮಾರ್ಕಂಡೇಯ ಸೊಸೈಟಿ.
ಹ್ಞೂ, ಮನ್ನೂರು.
ಹಾಂ ಹಾಂ ಹಾಂ.
ಹ್ಞೂ, ಹಿಂಗೆ ಆತು.
ಎಷ್ಟು ಸಲ ಬಂದಿದ್ದೀರಮ್ಮ ನಿಮ್ಮ ಮನೆಗೆ ಅವ್ರು?
ಅವ್ರು ಎರಡು ಸಲ ಅಲೌನ್ಸ್ ಮಾಡಿ ಹೋದರು.
ಹ್ಞೂ.
ಮತ್ತು ಮೂರನೇ ಸಲ ಅಂದ್ರೆ ಅವರೆಲ್ಲ ಗಾಡಿದು ತೊಗೊಂಡು ಬಂದು ಬ್ಯಾನರ್ ಗಾಡಿ ಕಟ್ಟಿ ನೋಟಿಸ್ ಕೊಟ್ಟಿರ, ನೋಟಿಸ ಮನೆಗೆ ಹಚ್ಚಿ ಹೋಗಿದ್ರು ಅವ್ರು.
ನೋಟಿಸ್ ಕೊಟ್ಟಿದ್ರನ್ರಿ? ಹ್ಞೂ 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 ಹ್ಞೂ
ಹ್ಞೂ, ಮತ್ತು ಊರೆಲ್ಲ ತಿರ್ಗ್ಯಾಡ್ರು ಅವ್ರು.
ಹ್ಞೂ
ಹ್ಞೂ, ಅಲೌನ್ಸ್ ಮಾಡಿ ಹಿಂಗೆ ಮಾಡಿ ಹೋದರು.
ಹ್ಞೂ ಹ್ಞೂ
ಹ್ಞೂ, ಅವಾಗಿಂದ ಮಾನಸಿಕನ ಮಾಡ್ಕೊಂಡ್ರು. ಮಾನಸಿಕ ಅಂದರೆ ಒಟ್ಟು ಟೆನ್ಷನನ.
ಹ್ಞೂ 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 ಹ್ಞೂ
ಏನು ಒಂದೇ ಒಂದು ಸಲ ತಿನ್ನೋದು, ಒಂದು ಸಲ ಇಲ್ಲ, ಹಿಂಗೆ ಮಾಡಿ ಬರೀ ಇಲ್ಲೇ ಮನೆ ಬಿಟ್ಟು ಹೋಗಲ್ಲಿ, ಹೊರಗೆ ಹೋಗಬಾರ್ದು.
ಹ್ಞೂ
ಹ್ಞೂ, ಮತ್ತು ಲಿಲಾವ್ ಮಾಡ್ತೇವೆ, ಈಗ ಬಿಲ್ಡರ್ ಬರಾತ್ತಾರು, 24 ಲಕ್ಷಗೆ ನೀವು ನಿಮ್ದು ಮನೆ ಸವಾಲು ಮಾಡೋದು, ಹಿಂಗೆ ಏನೇನೋ ಅನ್ನತ್ತೀರು ಅವ್ರು.
ಹ್ಞೂ. ಸವಾಲು ಮಾಡೋದು. ಒಟ್ಟು ಮಾನಸಿಕ ಅಂದ್ಕೊಂಡು ಆತ್ಮಹತ್ಯೆ
ಹಾಂ, ಮಾನ್ಸಿಕ ಮಾಡ್ಕೊಂಡೆ ಚಲೋನ ಇದ್ರೆ ಆವಾಗ ರಾತ್ರ್ಯಾಗ ಉಂಡು ಎಲ್ಲರೂ ಮಲ್ಕೊಂಡೆವು. ಲೈಟ್ ಇದ್ರೆ ಇರಾಕಿಲ್ಲ ಮನ್ಯಾಗ. ಮತ್ತು ಇಲ್ಲಿ ಏನು ಇಲ್ಲೇ ಅವ್ರು ಸಹ ಮಲ್ಕೊಂಡರು, ಇಲ್ಲಿ ನಾ ಮಲ್ಕೊಂಡೀನಿ. ಮತ್ತು ಯಾವಾಗ ಏನು ಮಾಡಿ ಹಿಂಗೆ ಮಾಡಿಕೊಂಡ್ರು. 2 ಗಂಟೆಗಂದ್ರೆ ನಂದು ಎದ್ನೆ ಬಾತ್ರೂಮ್ಗೆ ಹೋಗಾಕ ಎದ್ನಿ.
ಹ್ಞೂ ಹ್ಞೂ
ಆವಾಗ ನೋಡ್ರೆ ಇದು ಹಾಸಿಗ್ಯಾಗ ಅವರು ಇಲ್ಲರಿ.
ಹ್ಞೂ ಹ್ಞೂ ಹ್ಞೂ
ಫೈನಾನ್ಸ್ದವ್ರ ಕಿರುಕುಳದಿಂದ ಈ ಥರ
ಹಿಂಗೆ ಮಾಡಿ.
ಹ್ಞೂ
ಮಾಡ್ಕೊಂಡ್ರ ಮೇಡಮ್?
ಆಂ.
ಹಾಂ, ಅಷ್ಟೇ.
ಫೈನಾನ್ಸ್ದವ್ರ ಕಿರುಕುಳದಿಂದ.
ಅವ್ರ ಕಿರುಕುಳದಿಂದ ನಾನು ಅವ್ರು ಇದು ಮಾಡ್ಕೊಂಡಿದ್ದು ನೀವು.
ಹ್ಞೂ ಹ್ಞೂ.
ಹಾಂ.
ಮತ್ತು
ಕಿರಿಕಿರಿ ಅಂದ್ರೆ ಏನೇನು ಮಾಡ್ತಿದ್ರಮ್ಮ ಅವರು? ಫೋನ್ ಏಕೈಕ ಫೋನ್ ಹಚ್ಚೋದು, ಮನೆಗೆ ಬರೋದೆಲ್ಲ ಮಾಡ್ತಿದ್ರು?
ಆಂ.
ಮನೆಗೆದೆಲ್ಲ ಬರ್ತಿದ್ರು?
ಹಾಂ, ಮನೆಗೆ ಬಂದು ಮತ್ತು ಒಂದು ಎರಡು ಮನುಷ್ಯ ಅಲ್ರಿ, 10 12 ಮನುಷ್ಯ, 15 ಮನುಷ್ಯ ಹಿಂಗೆ ಬರೋದು. ರಸ್ತೆ ಮ್ಯಾಗೆ ಏನಾರ ಏನಾರ ಮಾತಾಡೋದು.
ಹ್ಞೂ ಹ್ಞೂ
ಹಿಂಗೆ ನಿಮ್ದು ಮನೆ ಅಲ್ಲಿ ಲಿಲಾವ್ ಆಗ್ತೈತಿ, ಈಗ ಬಿಲ್ಡರ್ ಬರತ್ತಾರು, 24 ಲಕ್ಷಗೆ ಮಾರಿದೆವು, ನಿಮ್ದು ಖಾಲಿ ಮಾಡಿರಿ ನೀವು ಹಿಂಗೆ ಅನ್ನತ್ತಿರು ಅವರು.
ಹ್ಞೂ ಹ್ಞೂ.
ಹೌದು.
ನಿಮ್ಮ ಹೆಸರು?
ವಿಮಲ್ ಸತ್ತಿರಿ ರುಟ್ಕುಟೆ.
ಸರ್, ನೀವು ಮಾತಾ
ಮಗಳು ರೀ. ಮತ್ತು ಅವ್ರು ಬಂದ್ರು ರೀ. ಮತ್ತು ನಮ್ಮ ಅಪ್ಪ ರೀ ಭಾಳ ಇದು ಮಾಡಿದ್ರು, ಟೆನ್ಷನ್ ತಗೋತ್ರಿ ಅವ್ರು. ಮತ್ತು ನಾವು ಎಲ್ಲರೂ ಹೇಳಿದ್ದೀವಿ ರೀ, ನೀವು ಟೆನ್ಷನ್ ತಗೋಬ್ಯಾಡ್ರಿ, ಮತ್ತು ಅವ್ರು ಬರ್ತಾರೆ, ಏನು ಹಂಗೆ ಅವ್ರು ಇದು ಮಾಡ್ತಾರೆ, ನೀವು ಏನೂ ಟೆನ್ಷನ್ ಮಾಡ್ಕೋಬ್ಯಾಡ್ರಿ ಅಂತ ಎಲ್ಲರೂ ನಾವು ಹೇಳಿದ್ದೀವಿ ರೀ. ಆದ್ರೆ ಅವ್ರಿಗೆ ಟೆನ್ಷನ್ ಭಾಳ ಬಂತು ರೀ. ಎಲ್ಲ ಇಷ್ಟು ಪ್ರೆಷರ್ ಮಾಡಿದ್ರು ರೀ. ಯಾಕಂದರೆ ಈಗ 31 ತಾರೀಕು ನಾವು ಬರ್ತೀವಿ ರೀ, ನೀವು ಸೀಲ್ ಮಾಡ್ತೀವಿ, ಎಲ್ಲ ಭಾಂಡಿಗಳು ಹೊರಗೆ ಇದು ಮಾಡ್ತೀನಿ ಅಂತ ಎಲ್ಲ ಭಾಳ ಪ್ರೆಷರ್ ಮಾಡಿದ್ರು ರೀ ಅವ್ರು. ಮತ್ತು ಅವ್ರು ಎಲ್ಲ ಊರಾಗ ರೀ ಗಾಡಿ ಇದು ಮಾಡಿದ್ರಲ್ಲ, ಅನೌನ್ಸ್ ಮಾಡಕ್ಕೆ ಹೋಗಿದ್ರಲ್ಲ, ಆ ಗಾಡಿ ಬಂದ ತಕ್ಷಣ ಎಲ್ಲಾರ್ದು ಫೋನ್ ಬಂತು ರೀ, ನಾ ತಗೋತೀನಿ ಮನೆ, ನಾ ತಗೋತೀನಿ ಮನೆ ಅಂತ, ನಿಮ್ದು ಇಲ್ಲಿ ಲಿಲಾವ್ ಆಗೈತಿ ಇದಂತ ಹಾಗೆಲ್ಲ ಇದು ಪ್ರೆಷರ್ ಮಾಡಿದ್ದಾರೆ ರೀ ಅವ್ರಿಗೆ. ಅದಕ್ಕೆ ಹಂಗೆ ಮಾಡಿದ್ರು ರೀ ಅವ್ರು.
ಹೆಂಗೆ ಅನೌನ್ಸ್ ಮಾಡಿದ್ರು?
ಅದ ಸಾತೇರಿ ಹೊನ್ನಪ್ಪ ರುಟ್ಕುಟೆ ಅವ್ರದ್ದು ಮನೆ ಲಿಲಾವ್ ಮಾಡಿದ್ದೀವಿ ರೀ, ಯಾರು ತಗೋತೀರಿ ಅಂತ ಇದು ತಗೋರಿ ಅಂತ ಎಲ್ಲ ಪೂರ್ತಿ ಊರಾಗ ಅನೌನ್ಸ್ ಮಾಡಿದ್ದಾರೆ ರೀ ಅವ್ರು.
ಗಾಡ್ಯಾಗ ಮಾಡ್ಯಾರೇನ್ರಿ?
ಎಷ್ಟು ಎಷ್ಟು ಸಾಲ ತೊಗೊಂಡಿರಮ್ಮ?
ಸ್ಪೀಕರ್ ಹಚ್ಚಿ ಅನೌನ್ಸ್ ಮಾಡಿ.
12 ಲಕ್ಷ ತಗೊಂಡಿದ್ದೀವಿ ರೀ.
ಹಾಂ.
ಮತ್ತು 4 ಲಕ್ಷ ಇದು ಮಾಡಿದ್ದೀವಿ ರೀ, ತುಂಬಿದ್ದೀವಿ ರೀ ನಾವು.
ಎದಕ್ಕೆ ತೊಗೊಂಡಿರ್ರಿ 12 ಲಕ್ಷ?
ಅದು ಹೊಲಕ್ಕೆ ರೀ.
ಹಾಂ.
ಹ್ಞೂ.
ಈಗ ಊರಾಗೆಲ್ಲ ಹಿಂಗೆ ಗಾಡ್ಯಾಗ ಸ್ಪೀಕರ್ದಾಗ ಹೇಳಿದ್ರಿ?
ಹಾಂ, ಸ್ಪೀಕರ್ದಾಗ ಹೇಳಿದ್ದಾರೆ ರೀ ಅವ್ರು.
ಹಾಂ.
ಮತ್ತು ಎಲ್ಲಾರ್ದು ನಮ್ಗೆ ಫೋನ್ ಬಂತು ರೀ, ನಾ ಮನೆ ತಗೋತೀನಿ, ನಾ ಮನೆ ತಗೋತೀನಿ ಅಂತ.
ಹಾಂ.
4 ಹತ್ತರ ಮುಂಚೆ, 4 ದಿನ ಮುಂಚೆ ಅವರು ಬಂದು ಮಾಪು ತಗೊಂಡು ಹೋಗಿದ್ರು ಇಲ್ಲಿ ಎಲ್ಲ ಮನಿದು ರೀ.
ಹಾಂ.
ಹಾಂ, ಮತ್ತು ನಾವು ಸೀಲ್ ಮಾಡ್ತೀವಿ ರೀ, 31 ತಾರೀಕು ಅಂದರೆ ನಾವು ಬರ್ತೀವಿ ರೀ. ನಾವು ನೀವು 5 ಲಕ್ಷ ತುಂಬಿದರೆ, ಇವತ್ತು 5 ಲಕ್ಷ ತುಂಬಿದರೆ ನಾವು ಏನೂ ತಗೊಳಂಗಿಲ್ಲ, 10 ಲಕ್ಷದ ಕೊಟ್ಟಿದ್ದರೆ ನಾವು ತುಂಬಂಗಿಲ್ಲ, ಪೂರ್ತಿ 30 ತಾರೀಕಿಗೆ ಪೂರ್ತಿ ನಮ್ಗೆ ತುಂಬಬೇಕು ಅಂತ ಹಂಗೆ ಹೇಳಿ ಹೋಗಿರ್ರಿ.
ಎಷ್ಟು ತುಂಬಿದ್ರಿ, ಎಷ್ಟು ಉಳ್ದೈತ್ರಿ?
ಅಷ್ಟು 4 ಲಕ್ಷ ತುಂಬಿದ್ದೀವಿ ರೀ ನಾವು. ಇಷ್ಟು ಉಳ್ವಿತ ಈಗ.
ಎಷ್ಟು ವರ್ಷ ಆತ್ರಿ ತೊಗೊಂಡ್ರಿ ಅವರು?
ಈಗ ಮೂರನೇ ಚಾಲು ಐತ್ರಿ ಈ ವರ್ಷ.
3 ವರ್ಷ. ಹಾಂ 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 3 ವರ್ಷಕ್ಕೆ ಈಗ ವಾಪಸ್ ತುಂಬ ಅಂತೇಳಿ ಗಂಟು ಬಿದ್ದಾರೆ.
3 ವರ್ಷ ಚಾಲು ಐತ್ರಿ ಈಗ. ಹ್ಞೂ ಹ್ಞೂ ಮತ್ತು 2 ದಿನದ ನಮ್ಗೆ ಅವಕಾಶ ಕೊಡಿರಿ, ನಾವು ತುಂಬ್ತೀವಿ ರೀ ಅಂತ ಹೇಳಿದಂದರೆ, ಇಲ್ಲ ಇಲ್ಲ ನಿಮ್ಮ ಹಿಂಗೆ ಅಂತೀರಿ ಅಂತ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹೋಗಿ ಕ್ಯಾಸ್ರಿ ನಮ್ಮ ತಮ್ಮ ಅದಾನಲ್ಲ, ಅವ್ನ ಕಡೆಯಿಂದ 10 ರೂಪಾಯಿ ಇದ್ದರೆ ಕೊಡು, 10 ರೂಪಾಯಿ ಇದ್ದರೆ ಕೊಡು ಅಂತ ಇನ್ಸರ್ಟ್ ಮಾಡಿದ್ದೇವೆ ರೀ. ಇಲ್ಲ ಹಂಗೆ ಹಿಂಗೆ ಮಾಡಾತ್ತೀರಿ ಸಾಹೇಬ್ರೆ ಅಂತ ಅವ್ನು ಅಂದ್ರೆ, ಇಲ್ಲ 10 ರೂಪಾಯಿ ಕೊಡು, ಅಷ್ಟೇ ನಿಂದು ಇದೈತಿ, ಕಿಮ್ಮತ್ತು ಐತಿ ಅಂತ ಹಿಂಗೆ ಹೇಳಿ ಹೋದ್ರು ಅವ್ರು.
ಮತ್ತು ಹ್ಞೂ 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 ಮಾನಸಿಕ.
ಹ್ಞೂ ಹಾಂ, ಅದು ಅವ್ರು ಆ ಮನೆ ಖೋಲಿಗೆ ಲಾಸ್ಟ್ ಖೋಲಿಗೆ ಕುಂತು ಹೊರಗೆ ಬರ್ಲಿಲ್ಲ ರೀ ಅವ್ರು. ಹಾಂ ಹ್ಞೂ, ಫುಲ್ ಮಾನಸಿಕ ಆತು ರೀ. ಮತ್ತು ನಾವು ನಮ್ಗೆ ಜೊತೆಗೆ ಮಾತಾಡಿಲ್ಲ, ಏನೂ ಇಲ್ಲ, ಗಪ್ಪ ಎಲ್ಲ ಕೇಳಿಸೋದು, ಗಪ್ಪ ಇರೋದು, ಹಂಗೆ ಇದು ಮಾಡಿರು ಅವ್ರು.
ಏನು ಕೆಲಸ ಮಾಡ್ತಿದ್ರು?
ಅದು ಹೊಲ್ದಾಗ ರೀ, ಫಾರ್ಮರ್ ಇದ್ರು ರೀ ಅವ್ರು.
ನಿಮ್ಮ ಹೆಸ್ರು ಏನು?
ನನ್ನ ಹೆಸರು ಕವಿತಾ ಗಜಾನನ್ ಕಡೆಮನಿ. ಹ್ಞೂ.